ನಾವು ಹರ್ಕೋ ಅಂದಿಲ್ಲ.
ಬಾಳ ಉದ್ದ ಬಂದಂಗ ಕಾಣಿಸ್ತಾ ಇವಂಗ.
ಇಂದ ಗಪ್ಪು.
ಇಲ್ಲಿ ಹರಕೋಳದು ಕಿತಗೂಳದು ಇಲ್ಲೆ ತಂದಾನ. ಹೆಣ್ಮಕ್ಳದಾರ, ಗಣಮಕ್ಳದಾರ.
ಅಟ್ಯಾಕೋ ನಾನು ಅಬರು ನಾಚಿಕೆ ಎಲ್ಲ ಕಣದಾಳ ಊರಾಗ ಬಿಟ್ಟು ಬಂದ್ರೆ ನೀ ಕಿವಿಯನ್ನು ಒಪ್ಪತ್ತಿಗೆ ಹಾಕ್ಯಾವ ಮೂರು ಮಂದಿವ.
ಸರಸ್ವತಿ ಬಾಯಾಗ ಹೇತಿಲ್ಲ ಅಳದು.
ಏ ಹಿಂದ ಸಿಕ್ಕಾಪಟ್ಟಿ ಎಜುಕೇಶನ್ ಆಗೈತಿ ಅಲ್ಲೋ ನಿಂದ ಸದಪ್ಪ.
ಆಗೈತ್ಲೆ.
ತೋತ್ಯಾನ ಮುಕ್ಕಳ್ಯಾಗ ಹೋಯ್ತೇನ, ಗೊತ್ತಾಗಂಗಿಲ್ಲ, ಬುದ್ಧಿ ಇಲ್ಲ ನಿನಗ.
ಬೇಕಲ್ಲ.
ಹರ್ಕೋ ಆತಾಡ್ರಿ.
ಒಳ್ಳೆ ಚಂದ ಮಾಡ್ತಾನ ತಗೋ.
ಹಾ.
ಮತ್ತೆ ಯಾರೂ ಸಿಕ್ಕಿದಿಲ್ಲ, ಇವನ ಒಬ್ಬ ಸಿಕ್ಕ ನಮಗ ಗಂಡ ಆಗ್ಲಕ್ಕ.
ತಮ್ಮ ಲಸ್ಮು, ಇವೇನು ಚಾನೆಲ್ಗಳದಾವಲ್ಲ, ಇವು ಚಾನೆಲ್ ಒಂದ್ಸಲ ಚೆಕ್ ಮಾಡೋನು.
ಅದಾವಲ್ಲ. ಹಾ, ಮಾಡ್ರಲೆ.
ನಾವು ಏನು ಮಾತಾಡಿದೀವಿ, ನೀ ಏನು ಹೊಳೆ ಮಾತಾಡ್ಲತ್ತಿದಿ?
ಹೌದು.
ನಾವು ಏನಂದೀವು?
ಹಾ ಹಾ.
ತಮ್ಮ ಬೇಕಂದ್ರೆ ಕೈಯಾಗ ಬರ್ಕೋ, ಇಲ್ಲಂದ್ರೆ ಹಿಂದ ಸರ್ಕೋ ಅಂದದೀವ.
ಎಷ್ಟೋ ಅಂದೇವಲ್ಲ.
ನಾವು ಹರ್ಕೋ ಅಂದಿಲ್ಲ.
ಬಾಳ ಉದ್ದ ಬಂದಂಗ ಕಾಣಿಸ್ತಾ ಇವಂಗ.
ಇಂದ ಗಪ್ಪು.
ಇಲ್ಲಿ ಹರಕೋಳದು ಕಿತಗೂಳದು ಇಲ್ಲೆ ತಂದಾನ. ಹೆಣ್ಮಕ್ಳದಾರ, ಗಣಮಕ್ಳದಾರ.
ಅಟ್ಯಾಕೋ ನಾನು ಅಬರು ನಾಚಿಕೆ ಎಲ್ಲ ಕಣದಾಳ ಊರಾಗ ಬಿಟ್ಟು ಬಂದ್ರೆ ನೀ ಕಿವಿಯನ್ನು ಒಪ್ಪತ್ತಿಗೆ ಹಾಕ್ಯಾವ ಮೂರು ಮಂದಿವ.
ಸರಸ್ವತಿ ಬಾಯಾಗ ಹೇತಿಲ್ಲ ಅಳದು.
ಏ ಹಿಂದ ಸಿಕ್ಕಾಪಟ್ಟಿ ಎಜುಕೇಶನ್ ಆಗೈತಿ ಅಲ್ಲೋ ನಿಂದ ಸದಪ್ಪ.
ಆಗೈತ್ಲೆ.
ತೋತ್ಯಾನ ಮುಕ್ಕಳ್ಯಾಗ ಹೋಯ್ತೇನ, ಗೊತ್ತಾಗಂಗಿಲ್ಲ, ಬುದ್ಧಿ ಇಲ್ಲ ನಿನಗ.
ಬೇಕಲ್ಲ.
ಹರ್ಕೋ ಆತಾಡ್ರಿ ಅಂತ ಹೇಳಿ ಸಹಜ ಟೇಜ್ ಮ್ಯಾಗ ಅತಿ ಚಾನೆಲ್ ಚೆಕ್ ಮಾಡಿ ಅಂದ್ರೆ ಏನು ಮುಕ್ಕುಳಿ ಎಳಿತೇನೆ ಮೂರು ಸಲ ಇಲ್ಲಿ?
ಅಲ್ಲೋ, ತಿಳಿದು ಮಾತಾಡ್ರಿ.
ಮಾತಾಡಬೇಡ, ಮಾತಾಡ್ಸ್ಕೋಬೇಡ.
ಹೌದಲ್ಲ.
ಪಕ್ಕಾ ಲಕ್ಷ ಕೊಟ್ಟು ಕೂತ್ ಹಾಡ ಕೇಳುದ.
ಹಾ.
ನಾವು ಹೆಂಗ?
ಏ ಹಂಗ?
ಕೋಲೆದಾಗ ಕೂತದೀವಿ ಅಂದ್ರು ನಮ್ಮ ಲಕ್ಷ ಇಲ್ಲೇ ಇಟ್ಟಿರ್ತೀವಿ. ನೀ ಏನು ಮಾತಾಡ್ತಿರ್ತಿ, ಏನು ಹೇಳ್ತಿ, ಏನು ಕೇಳ್ತಿ.
ಹೌದಲ್ಲ.
ಮುಂದಿನ ಸಂದಿಗೆ ಬಂದ ಕಿಸಿ ನಿನ್ನ ಸಂಗಟ ಮಾತಾಡ್ಬೇಕಾದ್ರ ನಾವು ಏನು ಮಾತಾಡಿದೀವಿ ಏನಿಲ್ಲ, ಇದು ಒಂದಲ್ಲ ನೀನು ಭಾಳ ಇದ್ರ ಬದಲು ಕಂಪ್ಲೀಟ್ ಬಂದವ ನನಗೆ ಹಿಂದ.
ಹಾ ಹಾ. ಬಂದಾವ್ ಬಂದಾವಲ್ಲ.
ಆದ್ರೂ ಅಂದಿಲ್ಲ ನಿನಗನ.
ಬಂದಾವ್.
ಆದ್ರೂ ಮೊದಲ ನೆಟ್ಟು ಕೂತ್ಕೊಂಡು ನಾ ಏನು ಮಾತಾಡೇನಿ ಅನ್ನುವಂಥದ ಮೊದಲು ಲಕ್ಷ ಕೊಟ್ಟು ಕೇಳುತ್ತವ.
ಚಿತ್ತ ಕೊಟ್ಟು ಕೇಳು ಹಾ.
ಇದ ಹರ್ಕೋರಿ, ಕೋಲೆದಾಗ ಹಾಕಿರ್ರಿ, ಎಲ್ಲ ದಗದ ಮುಗೀತ್ರಿ, ಆಯಿ ಮುತ್ಯ ಹಾದರ್ರಿ. ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹೇಳ್ತಂಗಿ, ಇದು ಯಾರು ಗುರುತಿಲ್ಲ.
ಯಾರ ಮಕ್ಕಳ ಮಾಡ್ಬೇಕಂತ ಮಾಡಂಗಿಲ್ಲ ಲಸ್ಮು.
ಇಲ್ಲ.
ಅವ್ರವ್ರ ಚಟಕ್ಕ ಅವ್ರು ಬಡದಾಡಗುಡ್ದ ನಿನ್ನಂತಾವ್ ಘಟ ಹೊಂಡ್ಲತ್ತೇವ್ ಭೂಮಿ ತಲಿ ಮ್ಯಾಗ.
ಒಳಗ್ ಘಟಾನು ಹೊಟ್ಟಿಲ್ಲ, ಹೆಂಗ್ ಮಾಡುದು?
ಹಾ, ಕ್ಯೂ ಬಂದಾನ್ರಿ ಅಲ್ಲಿ ಒಳಗೆ ಹಾಕಿರತ್ತ ಅವ್ರನ್ನ, ಕೋಲೆದಾಗ ಹಾಕಿರತ್ತ, ಊರು ಹದಿಗೆಡಿಸಿ ಹಾದಿರಿ ಮೂರು ಮಂದಿ.
ಏ ಖರೆ ಖರೆ ಐತ್, ಖರೆ.
ರೊಕ್ಕ ತಗೊಂಡ.
ಹಾ. ಆ ಜಡ್ಜ್ ತಂಗಿ, ಬಿಡಬೇಡಿ ಇವನ್ನ.
ಅದಕ್ಕೆ ಏನು ಹೇಳತ್ಯಾರು?
ಏನಂತ ಹೇಳ್ತಾರು?
ಇದೊಂದು ನೆಪ್ಪ ಹಾರಿ ಕತ್ತಿ ಸಿಕ್ಕಂಗ ಮಾತಾಡ್ತೈತಿ ಅಂದ್ರೆ ಕತ್ತಿ ಸಂಗಟ ಕೂಡಿ ನಾವು ಕತ್ತಿ ಆಗೋದು ಬ್ಯಾಡಿಪ್ಪ.
ಏ ಬ್ಯಾಡ ಬ್ಯಾಡ ತಂಗಿ.
ಹಾ.
ಹೌದಲ್ಲ.
ಮಾನುಳ ಮನುಷ್ಯಾಗ ಮಾತಿನ ಪೆಟ್ಟ, ಕಣ್ಣದಾಳ ಕತ್ತಿಗೆ ಲತ್ತಿ ಪೆಟ್ಟು ಬೇಕಾಗೈತಿ ಇವತ್ತಿನ ರಾತ್ರಿಯಾಗ.
ಹೌದಾ?
ಮೊದಲ ನೆಟ್ಟ ಏನು ಮಾತಾಡ್ತೀವಿ, ಯಾವ ಶಬ್ದ, ಯಾವ ವಾಕ್ಯ, ಯಾವ ನುಡಿ ಎಲ್ಲಿ ಬಂದೈತಿ, ಯಾವ ಪದಕ್ಕೆ ಪ್ರಾಸ ಯಾವ್ದು ಬಂದೈತಿ, ವಿಚಾರ ಮಾಡಿ ಮಾತಾಡೋದು ಕಲೀರಿ.
ಹೌದು. ಕಲೀರಲ್ಲ ಮೂರು ಮಂದಿ.
ಆದ ವಿಷಯ ಹೆಚ್ಚರಿ ಆದಿತ್ತು, ಕಮ್ಮಿರಿ ಆದಿತ್ತು.
ಹಾ.
ಅಪೋಸಿಟ್ ಮೇಳ ನಮಗೆ ಏನು ಮಾತಾಡ್ಯಾಳು, ನಾವು ಏನು ಮಾತಾಡಬೇಕು. ನಾವು ಅಗಲಂತ ಗೆಂಟ್ಲಿ ಬಗಲಂತ ಇದು ಮಾಡ್ರಿ ಅಂದ್ರೆ ಅದಕ್ಕೆ ಹಾಡ್ಕಿ ಅನ್ನಂಗಿಲ್ಲ.
ಹೌದು ಹೌದಲ್ಲ. ಹಾ, ಏನಂತಾರು?
ಸುಮ್ಮ ಕೈಯಾಗ ಒಂದು ನಾಲ್ಕು ಬಡಗಿ ತೊಗೊಂಡು ಬಡದಾಡ್ಕೋತ ನಿಂದ್ರು ಪಾಳೆ ಬರ್ತೈತಿ.
ಹೌದು ಹೌದಲ್ಲ.
ಸುಮ್ಮ ಇದೊಂದ್ಸಲ ನಿನಗೆ ಮಾಪಿ ನನ್ನ ಕಡೆದು ಹೋಗ್ಲಿ.
ಒಲ್ಲೆ.
ಮಗ ತಪ್ಪು ಮಾಡ್ರ ತಾಯಿನ ಕ್ಷಮಾಪಣೆ ಮಾಡಕ್ಕಿಲ್ಲ.
ಏ ತಾಯಿನೇ ಎತ್ಕೊಳಕಿಲ್ಲ.
ಇದೊಂದ್ಸಲ ಬಿಟ್ಟ ನಿನಗೆ ಹೋಗ್ಲಿ.
ಆ ಜ್ಞಾನಿಗೂ ಜ್ಞಾನಿ ಮೇಲೆ ತೂತು ಬಾತ.
ಗದ್ದೆಕೋ ಗದ್ದ ಮೇಲೆ ತೋದೋ ಲಾತ.
ಎರಡು ಬಡಗಿನ ತಿಂತೋಗ ಕೊಡು ಒಂದು ಮುಕ್ಕಳಿ ಮೇಲೆ ಹೋಲೆ ಕಡೆ ಕಣದಳ್ತಾನ.
ಹಾ, ಸುಮ್ಕೊಂಡ್ರು.
ಎಟ್ಟ ಸುಮ್ಕುರ್ರಿ.
ಅದಕ್ಕ ಏನ್ ಹೇಳತ್ಯಾರಪ್ಪ ಅಂದ್ರ, ಗಂಡನ ಸುಖ ಗರ್ತ್ಯಾರಿಗೆ ನೀವಳ ಇಂಥವ್ರಿಗೆ ಒಟ್ಟ ತಿಳಿಯೋದಿಲ್ಲ.
ಏನತ್ತ ತಂಗಿ? ಹೌದಲ್ಲ, ತಿಳುವುದಿಲ್ಲ.
ಹೋಂತಿನ ಸಂಗಟ ಬಾಸಿಂಗ ಕಟ್ಟಿ ಲಗ್ನ ಆದಳ ಗಾಂಧಾರಿದ ಎಂಥ ಕುಲ ಅಂತ ಹೇಳತ್ಯಾರ.
ಏ ಹೇಳಕತ್ತಲ್ಲ ತಂಗಿ ಇದನ್ನ.
ಜಗದಾಗೇನ ಗಣಮಗ ಸಿಕ್ಕಿದ್ದಿಲ್ಲ ನಿಮ್ಮ ಗಾಂಧಾರಿಗೆ ಯಾರ? ದತ್ತರಾಷ್ಟ್ರನ ಹೆಂಡತಿ ಗಾಂಧಾರಿ.
ಹೌದಲ್ಲ,
ಗಾಂಧಾರಿ ಹೋಂತಿನ ಸಂಗಟ ಲಗ್ನ ಆಗ್ಬೇಕಾದ್ರೆ ಏನ ಕಾರಣಕ್ಕಾಗಿ ಅಂತ ಕೇಳ್ತಾರಪ್ಪ ಅಂದ್ರ ನಡೀಲಿ ಸಣ್ಣ.
ಕೇಳ್ತಾನ್ರಲ್ಲ, ನಡಿಲಿ.
ಬೆಡಗ ಕೇಳತೀನಿ ನಿಂದ ನಿನಗ ಹೇಳಬೇಕ ಕೂಡಿದ,
ಮಂದ್ಯಾಗ
ಹೇಳಬೇಕ ಕೂಡಿದ ಮಂದ್ಯಾಗ.
ಕೋರಿದ ಮಂದ್ಯಾಗ ಆ
ಏ ನಿನ್ನ ಹೆಂಡ್ತಿ ನಿನಗೇನಾಗತ್ತ ತಿಳಿಯವಲ್ದು, ನಿನಗೆ ಊರ ತಿಳಿಯವಲ್ದು, ಕಣದಾಳ ಹುಡುಗ ತಿಳಿಯವಲ್ದು.
ನಿನಗೇನಾಗತಾಳೋ ನಮಗ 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 ಲಕ್ಷ್ಮಣ ತಿಳಿವಲು ನಮಗ ಗೆಯಾಗ ಗಾಗಿಯಾಗ ಗೆಯ
ಏ ನಿನ್ನ ಹೆಂಡ್ತಿ ನಿನಗೇನಾಗತ್ತ ತಿಳಿಯವಲ್ದು.
ಏನಾಗತಾಳ ತಿಳಿವಲು ನಮಗ ಗೆಯಾಗ ಗಾಗಿಯಾಗ ಗೆಯ.
ಮೊದಲ ನೀ ಮದುವೆಯ ಮದಿಮಗ ಅಂದ್ರ ಮದುವೆಯ,
ಅಂದರದಾಗ ಮದುವೆ ಅಂದರದಾಗ ಆ
ಮದಿಮಗ ಅಂದ್ರ ಮದುವೆ ಅಂದರದಾಗ. ಏ ಮಗ ಹೋಗಿ ಗಂಡ ಹೆಂಗ ಆಗಿ ಕೂತಿ ಹಸಿಯ ಜಗಲಿ, ಗಂಡ ಹಳ ಹಸಿಯ ಜಗಲಿ, ಓಡಿ ಬಂದ ಹಸಿಯ.
ಜಗಲಿ ಮ್ಯಾಲ ಹಸಿ ಜಗಲಿ ಮ್ಯಾಲ ಹಸಿ ಜಗಲಿ ಮ್ಯಾಲ ಗೆಯಾಗ ಗಾಗಿಯಾಗ ಗೆಯ.
ಏ ಮಗ ಹೋಗಿ ಗಂಡ ಹೆಂಗ ಆಗಿ ಕೂತ್ಯೋ ಹಸಿಯ,
ಹಸಿ ಜಗಲಿ ಮ್ಯಾಲ
ಕಣದಾಳ ಹುಡುಗ ಹಸಿಯ ಜಗಲಿಯ.
ಹಸಿ ಜಗಲಿ ಮ್ಯಾಲ ಗೆಯಾಗ ಗಾಗಿಯಾಗ ಗೆಯ.
ಹುಟ್ಟಿ ಬಂದಿ ಮಾನವ ಜನ್ಮದಾಗ ಕರ್ಮನಿ ಕಟ್ಟುಕೊಂಡೆ ಪದರ, ಕರ್ಮನಿ ಪದರಾಗ.
ಪದರಾಗ ಕರ್ಮ ನೀನು ಕಟ್ಟುಕೊಂಡೆ ಪದರಾಗ
ಏ ಶಾನ್ಯ ಅನ್ಬೇಕ ಏನ ದಡ್ಡ ಅನ್ಬೇಕು ಈ ಮಾತಿನ ಮ್ಯಾಗ? ಕಣದಾಳದವ್ರಿಗೆ ಈ ಮಾತಿನ, ಗಂಡ ಹಾಡವ್ರಿಗೆ ಈ ಮಾತಿನ ಮ್ಯಾಗ. ಏ ಶಾನ್ಯ ಅನ್ಬೇಕ ಏನ ದಡ್ಡ ಅನ್ಬೇಕು ಈ ಮಾತಿನ, ಮೂರು ಮಂದಿಗೆ ಈ ಮಾತಿನ. ತೋರತ ನಮ್ಮ ಅಥಣಿ ತಾಲೂಕದಾಗ ಜಾಹೀರಾತ ಬಾಳಿಗೇರಿ, ಜಾಹೀರಾತ ಬಾಳಿಗೇರಿ ನಾಡಾಗ.
ನೋಡಾಗ
ಏ ವಸ್ತದಪ್ಪನ ನಿಮನ ಕೇಳತನ ಮಾಡತಿ ಮೂರು ಮಂದಿ ಹೇಳತೀರಿ ಮುಂದಿನ ಸಂಧ್ಯಾಗ ಹೇಳತಿ
ಹ್ಯಾಂಗ ಹ್ಯಾಂಗ ಹ್ಯಾಂಗ
ವಸ್ತದಪ್ಪನ ನಿನ್ನ ಕೇಳತನ ಮಾಡತಿ, ಮುಂದಿನ ಸಂಧಿ ಹೇಳತಿ ಅದಕ್ಕೆ ಹಂಗ.
ಆಗ.
ಏನ್ ಕೇಳ್ತಾರೋ?
ಏನು ಹೇಳ್ತಾರ ತಂಗಿ?
ಗಂಡನ ಸುಖ ಗರತ್ಯಾರಿಗೆ ನೀವಳ ಆತ ನೀ ಹೇಳ್ತಿಪ್ಪ ಅಂದ್ರ ಬೆಡಗ ಕೇಳತಿ ನಿನ್ನಿಂದ ನಿನಗ.
ಆ ಹೇಳ್ತಾನಲ್ಲ. ಹಾ ಲಕ್ಷ್ಮಣ.
ಹೇಳಬೇಕು ಕೂಡಿದ ಮಂದ್ಯಾಗ.
ಹೌದಿವ.
ನಿನ್ನ ಹೆಂಡತಿ ನಿನಗ ಏನ ಆಗತ್ತಾಳ ತಿಳಿಯವಲ್ದು ನನಗ.
ಕರೆಕ್ಟ್ ಹೇಳ್ಬೇಕ ಮತ್ತ.
ಹಾ.
ಎಲ್ಲೇರಿ ಏನ್ರ ಹೊಲಸು ತಂದಿ.
ಅವಂಗ ಅದ ಚಟ ಐತಿ, ಅವಂಗ ಸೀಸನ್ದಾಗ ಮನಿಗೆ ಹೋಗೋದು ಸಡುವಾಗಿಲ್ಲ ತಮ್ಮ.
ಮತ್ತೆ ಎಲ್ಲಿ ಹೋಗ್ತಾನ?
ಇಲ್ಲಿ ಬಂದು ಚಾಲು ಆಗೈತ್ರಿ, ಅವಂಗೆಲ್ಲ ನೆನಪಾಗಲ್ಲ ಐತಿ ಅದು ಹಿಂದೆಲ್ಲ.
ಹಿಂಗೈತಿರಿ.
ಅದಕ್ಕ ಏನ್ ಹೇಳಕತ್ಯಾರಪ್ಪ ಅಂದ್ರ
ಹಾ. ಹಾ, ನೀನು ಹೇಳ್ತೀನಿ, ನಿನಗೆ ಏನಾಗ್ತಾಳ?
ಕೇಳಕತ್ಯಾರ ಕವಿಗಳ.
ಹೌದಿಲ್ಲ ಬಾಳಗಿರಿ.
ಇದು ಅಲ್ಲದ
ಹಾ ಹಾ.
ಹೋಂತಿನ ಸಂಗಟ ಲಗ್ನ ಆಗ್ಯಾಳ ಗಾಂಧಾರಿ.
ಹೌದು.
ಯಾಕ ಏನ ಕಾರಣಕ್ಕಾಗ್ಯಾಳೋ ಅಂತ ಹೇಳತ್ಯಾರ.
ಆ ಹೇಳ್ತಲ್ಲ ತಂಗಿ.
ಪ್ರಶ್ನೆ ಕೇಳಿದೆ ಅಂದ್ರ ಉತ್ತರ ಹೇಳ್ತಾನೆ ಕೇಳಿ, ನಿನಗ ಬಿಡುಗಡೆ ಮಾಡ್ಕೋ, ಪಕ್ಕಾ ಲಕ್ಷ ಕೊಟ್ಟು ಕೇಳ.
ಹೌದಲ್ಲ.
ಇದು ಹೊರಗಿನ ಸುದ್ದಿ ಅಲ್ಲ, ಮಹಾಭಾರತ ಯಾವಾರಿದ.
ಹೌದು.
ಆ?
ಹೌದು ಹೌದಲ್ಲ.
ಯಾವ ಧೃತರಾಷ್ಟ್ರನ ಹೆಂಡತಿ ಗಾಂಧಾರಿ. ಗಾಂಧಾರಿ ಯಾರ?
ಯಾರು?
ಗಾಂಧಾರ ದೇಶದ ರಾಜನ ಯಾರ? ಸುಬಾಲನ ಮಗಳ.
ಹೌದಲ್ಲ.
ಗಾಂಧಾರ ದೇಶದ ರಾಜ ಸುಬಾಲ, ಸುಬಾಲನ ಮಗಳ ಗಾಂಧಾರಿ.
ಖರೆ ಐತ್ ತಂಗಿ.
ಗಾಂಧಾರಿ ಹುಟ್ಟಿದ ತಕ್ಷಣ ಈ ಸುಬಾಲ ಏನಂದ್ರ ಗಾಂಧಾರಿ ತಂದೆ ಏನ್ ಮಾಡಿದ?
ಹಾ. ಏನು ಮಾಡಿದವ?
ಮಗಳ ಹುಟ್ಟಿದ ತಕ್ಷಣ ಆಕಿ ಹುಟ್ಟಿದ ತಾರೀಖ, ಟೈಮ, ದಿವಸ, ದಿನಾಂಕ ತಗೊಂಡ ಪಂಡಿತರ ಹತ್ಯಾಕ ಹೋದ.
ಅಲ್ಲಿ ಹೋಗಿ ಏನ್ ಕೇಳ್ತಾರೋ?
ಆ ಹುಟ್ಟಿದ ತಾರೀಖ, ದಿವಸ, ದಿನಾಂಕ, ಎಟ್ಟೊತ್ತಿ ಹುಟ್ಟ್ಯಾಳ ಟೈಮ್ ತಗೊಂಡ ಪಂಡಿತರ ತ್ಯಾಕ ಹೋದಾಗ ಹೇಳ್ತಾ, ನನ್ನ ಮನಿ ಒಳಗ ಒಂದು ಹೆಣ್ಣು ಮಗಳು ಹುಟ್ಟ್ಯದರಿ, ನನಗೆ ಹೆಣ್ಣು ಮಗಳು ಹುಟ್ಟ್ಯಾಳು.
ಅವಾಗ ಏನೈತ್ರಿ? ಹೌದಲ್ಲ?
ಮತ್ತಕಿ ಜನ್ಮ ಕುಂಡ್ಲಿ ತೆಗೆದು ಹೇಳ್ರಿ, ಏನ್ ಹೆಂಗ್ ಹೆಂಗೈತಿ, ಏನೇನ ಪಾಲಿಸ್ಬೇಕಂತಾಗ.
ಅವಾಗ ಏನ್ ಹೇಳ್ತಾನು?
ಜನ್ಮ ಕುಂಡ್ಲಿ ಓದ ಕೊಟ್ಟಾಗ ಅವ ಪಂಡಿತ ಅಂದ, ಎಲ್ಲಾ ತರ ನೋಡ್ಕೋತ ಬಂದ, ಎಲ್ಲಾ ಚಲೋ ಐತಿ, ಕರೇ ಜರಾ ದೋಷ ಐತಿ ಅಂದವ.
ಏನಂತ ತಂಗಿ? ಹಾ, ಜರ ದೋಷಿ.
ಎಲ್ಲ ಐತಿ ಕರೆಕ್ಟ್.
ಹೌದಾ?
ಕರೆ ಜರ ದೋಷ ಐತಿ.
ಹಾ ಹಾ.
ಏನೈತಿ ಅಂತ ಕೇಳಿದಾಗ ಈಕಿದೊಂದ್ ಜರ ಲಗ್ನ ದೋಷ ಐತಿ.
ಅವಾಗ ಹೌದು.
ಒಂದ್ ಜರ ಯಾಕಪ್ಪ ಅಂದ್ರ ಎಲ್ಲ ಕರೆಕ್ಟ್ ಐತಿ, ಮುತ್ತ ರತ್ನ ಆಸ್ತಿ ಅಂತಸ್ತ ದೊಡ್ಡ ರಾಜನ ಸಂಗಟ ಲಗ್ನ ಆಗ್ತತಿ ಖರೆ.
ಹಾ. ಹೌದಾ?
ಪೈಲಾದ ಗಂಡನ ಮದುವೆ ಮಾಡಿ ಕೊಟ್ಟೆ ಅಂದ್ರ ಪೈಲಾದ ಗಂಡ ಸಾಯ್ತಾನೋ, ಎರಡನೇದ ಗಂಡ ಬದುಕತಾನ ಈಕಿದತ್ ಹೇಳ್ದವ.
ಹೌದ್, ಮಾತ್ ಕರೆ ಇದ್ಲ.
ಹಿಂಗ ದೋಷ ಐತಿ ಈಕಿದ.
ಹೌದ್ ಹೌದ್.
ಈಕಿ ಜನ್ಮ ಕುಂಡ್ಲಿ ಒಳಗ ಪೈಲಾದ ಏನು ಮದುವೆ ಮಾಡಿ ಕೊಡ್ತಿ, ಪೈಲಾದ ಗಂಡ ಸಾಯ್ತಾನೋ, ಎರಡನೇದವ ಬದುಕತಾನ.
ಹಾ. ಕರೆ ಐತಲ್ಲ.
ಅಂದಾಗ ಎಲ್ಲಾರಿಗೂ ಚಿಂತಿ ಬಿತ್ತ. ಅವಾಗ ಅಂದ ಇವ ರಾಜ.
ಏನಂತ ಇವ?
ಗಾಂಧಾರಿ ತಂದೆ ಸುಬಾಲ ರಾಜ ಅಂದ.
ಏನಂತ?
ಇನ್ನ ಮಾನವ್ರನ್ನ ಮಾಡಿ ಕೊಡ್ತೀಯ, ಮಾನವ್ರನ್ನ ಬಲಿ ಕೊಡುದು ಬೇಡ.
ಹ.
ಮಾನವ್ರಿಗೆ ಲಗ್ನ ಮಾಡಿ ಕೊಟ್ಟಿವಂದ್ರ ಮನುಷ್ಯನ ಬಲಿ ಕೊಡೋದು ಬೇಡ ತಿಳ್ಕೊಂಡು ಆ ಪುರೋಹಿತರ ಮತ್ತ ಈ ಸುಬಾಲ ಎಲ್ಲಾರು ಕೂಡಿ ಮಾತಾಡ್ಕೊಂಡು ವಿಚಾರ ತೆಗದ್ರ.
ಹೌದು. ಏನಂತ ತೆಗೆದ್ರು?
ಪ್ರಾಣಿ ಒಳಗನ ಬಲಿ ಕೊಡುನು ವಿನಃ ಮಾನವರೊಳಗ ಬಲಿ ಕೊಡೋದು ಬೇಡ ತಿಳ್ಕೊಂಡು ಹೋಂತಿನ ಸಂಗಟ ಮೊದಲು ಲಗ್ನ ಮಾಡೋನು.
ಹ. ಹೌದಲ್ಲ?
ಹೋಂತಿನ ಸಂಗಟ ಲಗ್ನ ಮಾಡಿದೀವಂದ್ರ ಮೊದಲು ಹೋಂತ ಸಾಯ್ತೈತಿ, ಹಿಂದಾಗಡೆ ಮನುಷ್ಯರ ಸಂಗಟ ಲಗ್ನ ಮಾಡೋಣ ತಿಳ್ಕೊಂಡು ಮನುಷ್ಯರನ್ನ ಬಲಿ ಕೊಡಬಾರ್ದ ತಿಳ್ಕೊಂಡು ಹೋಂತಿನ ಸಂಗಟ ಲಗ್ನ ಮಾಡಿ ಕೊಟ್ರು.
ಹೌದು ಹೌದು.
ಹೋಂತ ಸಾಯ್ತ ಮೊದಲ.
ಸತ್ತಲ್ಲ.
ಹಿಂದಾಗಡೆ ದತ್ತರಾಷ್ಟ್ರದ ಲಗ್ನ ಮಾಡಿ ಕೊಟ್ರ ಅದೇ ಗಾಂಧಾರಿನ.
ಹೌದಲ್ಲ, ಮಾತ್ ಕರೆ.
ನಿನ್ನ ಪ್ರಶ್ನೆಕ್ ನಂದ ಉತ್ತರ ಬಿಡಗಡೆ ಮಹಾಭಾರತ ಲೇಖಿ ಹಂಗ ಬಾಯಿ ತುಂಡಿ ಅಲ್ಲಿ ಬೇಕಂದ್ರ ಪುರಾಣ ಸಮೇತ.
ಮತ್ತ ಬರ್ಕೋ ಕೈಯಾಗ.
ಹಾ.
ಮತ್ತ ಬರ್ಕೋ.
ಹಾ, ಮತ್ತ ಬರ್ಕೋ ಅಟ್ಟ ನೀ ಮತ್ತೇನ್ರಿ ಅಂದಿ?
ಏ ಇಲ್ಲ, ನಾ ಅನುಕೂಲ.
ಏನು ಏನಲ್ದ ಅತ್ತ ನಾವು ಮೊದಲ.
ಏ ಇರ್ಲಿಲ್ಲ.
ಜರ ಆರ್ತಿ ಏಳರಾಗ ಹುಟ್ಟಿದ ಕಂಪನಿ ಐತ್ರಿ ಅದ, ಅಟ್ ಮಾತಾಡುದ್ರಿ ಜರ.
ಇರ್ಲಿ ಇರ್ಲಿ. ಐದರಾಗ ಹುಟ್ಟಿದ ಕಂಪನಿ ಐತಿ.
ಇರ್ಲಿ.
ಹಾ.
ಈಗ ಏನ್ ಹೇಳ್ತಾರಪ್ಪ ಅಂದ್ರ, ಗಾಂಧಾರಿ ಸುದ್ದಿ ಕೇಳಿದ್ದಲ್ಲ.
ಏನಂತ? ಹೌದು.
ಈ ಗಾಂಧಾರಿದ ನಿನಗೆ ಯಾವಾರ ಬಿಡುಗಡೆ ಮಾಡಿ ಕೊಟ್ಟನಿ?
ಮಾಡ್ಯವಲ್ಲ.
ಇದು ಯಾವಾಗ ಸುದ್ದಿ ಗೊತ್ತಾತು?
ಯಾವಾಗ?
ಕೌರವರ ಪಾಂಡವರ ಕೂತ್ಕೊಂಡು ಇದರ ಬದರ ವಾದ ನಡೆಸಿದ್ರು.
ಹೌದಲ್ಲ?
ಕುರುಕ್ಷೇತ್ರ ಯುದ್ಧದೊಳಗ ಯುದ್ಧದ ಮೀಟಿಂಗ್ ನಡೆದಿತ್ತು.
ಕರೆ ಐತ್ ತಂಗಿ.
ಇದರ ಬದರ ಕೂತ್ಕೊಂಡ ಕೂಡಿದಂತ ಸಭಾದೊಳಗೆ ಇದರ ಬದರ ವಾದ ಮಾಡ್ಲತ್ತಾರ.
ಹ.
ಯಾರ? ಕೌರವರ ಪಾಂಡವರ.
ಹೌದು.
ಕೌರವರ ಭೀಮದೊಳಗ ಅಂದ, ಕೌರವರೊಳಗ ಯಾವ ದುರ್ಯೋಧನ ಅಂದ.
ಏನಂದ?
ನಿಮ್ಮದೇ ಆದ್ರ ಜನ್ಮ ಐದು ಮಂದಿ ತಂದೆಗಳಾಗಿ ಹೋಗ್ಯಾರ, ನಿಮಗೆ ಐದು ಮಂದಿಗೆ ಒಬ್ಬೊಬ್ಬರು ಹುಟ್ಟ್ಯಾರ ನೀವತ್ತಿ ಈ ಮಾತಂದಿ ಬಿಟ್ಟು ಯಾರ?
ಹ.
ದುರ್ಯೋಧನ.
ಹೌದು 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 ಹೌದು.
ಇಟ್ಟ ಮಾತಂದಾಗ ಹೊಳ್ಳಿ ಭೀಮ ಅಂದ ಈ ಮಾತು ಅವಾಗ ಹೊರಗೆ ಬಿತ್ತಿದೆ ಎಲ್ಲ ಹೆಸ್ರು.
ಅವಾಗ ಏನಂದ ಭೀಮ?
ನಿಮ್ಮದೇನು ಹೇಳ್ತೀರಿ 100 ಮಂದಿದ?
ವಿಧವೆ ಪುತ್ರದಿರಿ ನೀವು.
ಹೌದಲ್ಲ.
ವಿಧವೆ ಪುತ್ರ ನೀವು ಅದಿರಿ ಅಂದಾಗ ಅವಾಗ ಈ ವಿಷಯ ಹೊರಗಡೆ ಬಿಡುಗಡೆ ಆಗಬೇಕಾತು.
ಹೌದು.
ಎದರ ಸಂಬಂಧ ಮಾಡ್ಯಾರ ಅಂದ್ರ ಆಕಿ ಕುಂಡ್ಲಿ ಒಳಗ ಲಗ್ನ ದೋಷಿತ್ತು, ಅದರ ಸಂಬಂಧ ಹೋಂತಿನ ಸಂಗಟ ಲಗ್ನ ಮಾಡ್ರು. ಹೋಂತಿ ಸತ್ತ ಬಳಕ ದತ್ತರಾಷ್ಟ್ರ ಕೊಟ್ಟ ಲಗ್ನ ಮಾಡ್ರು.
ಹೌದು ಹೌದು.
ಇದನ್ನ ಕೇಳೋರು ವಿಷಯ ಬಿಡುಗಡೆ.
ನಾವೊಂದು ಕೇಳ್ತಲ್ಲ.
ಏ ಇರ್ಲಿ, ಸಣ್ಣ ಕೇಳೋನು ಅನಕ.
ಅವ್ ಕೇಳ್ಯಾನಂದ್ರ ನಾನು ಕೇಳ್ಬೇಕಂತ ಹಿಂಗ.
ಇರ್ಲಿ ಇರ್ಲಿ, ಜೈ ಕೇಳಿನು ಭಾಳ ಒಮ್ಮೆ ಓಟ್ ಬೇಡ.
ಇಲ್ಲ ಇಲ್ಲ ಇಲ್ಲ.
ವೈರಿನ ಒಮ್ಮೆ ಹೊಡಿಬಾರ್ದ.
ಮತ್ ಹೆಂಗ?
ತಡದ್ ತಡದ್ ಹೊಡಿಬೇಕಾದ್ರ ಸಿಗು ಮಜಾನ ಬೇರೆ.
ಹಿಂಗ.
ಒಮ್ಮೆ ಹೊಡ್ಯಾಂಡ್ಲೆ ಸತ್ ಹೋಗ್ತತಿ, ಎಲ್ಲಾರ ಸಂಗಟ ಹಾಡ್ಕೆ ಮಾಡವ.
ಸಣ್ಣ ಕಾಲ್ ಕಡುನು.
ಅದಕ್ಕ ಈಗೇನ್ ಹೇಳತ್ಯಾರು?
ಏನ್ ಹೇಳ್ತಾರು?
ಒಂದು ಜನರಲ್ ನಾಲೆಜ್ ಸುದ್ದಿ ತಂದಾರ.
ಹಾ, ತಂದಾನ್ರಲೆ.
ಏನಂತ ಹೇಳಿ?
ಏನಂತ ತಂಗಿ?
ಮಸಬಿನಾಳ ವಿದ್ಯಾನಂತಕಿ ಮನ್ಯಾಗ ಕಸ ಹುಡುಗಲಾಕತ್ತಿಳ್ರಿ.
ಹೌದ್.
ಕಸ ಹುಡುಗತ್ನ್ಯಾಗ ಬಾಗಲ ಸುಳುಕ್ಯಾಗ ಚೋಳ ಬತ್ತತ್ರಿ. ಆ ಚೋಳ ಕಡಿತತ್ತ, ಬಾಳ ನೇಟಿತ್ತು, ಚೋಳದ ವಿಷ ಬಾಳ ಕೆಟ್ಟಿತ್ತು. ಆ ಚೋಳ ಇಳಿಸ್ಕೊಂಡು ಬರ್ಲಾಕ ಒಬ್ರು ವೈದ್ಯ ಕರ್ತ್ಯಾಕ ಹೋದಾಗ ಅವ್ರೊಂದು ಬೇರೆ ಕೊಟ್ರತ್ತ, ತೇದ ಹಚ್ಚಗೋ ತಂಗಿ, ಎಲ್ಲಿ ಚೋಳ ಕಡ್ದೈತಿ ಅಲ್ಲಿ ಕಮ್ಮಿ ಆಗ್ತತಿ ಅಂದಾಗ ಬಾಕಲ ಸುಳುಕ್ಯಾಗ ಕಡ್ದೈತಿ ಅಂತ ಹೇಳಿ ಬಾಕಲ ಸುಳುಕಿ ಹೋದ್ ಹಚ್ಚಳತಕಿ.
ಏನಾಯ್ತ್ರಿ? ಹೌದ. ಹಾ ಹಾ. ಬರೀ ಅದ
ತೇದ ತೇದ ಬೇರ ಹೋದ.
ಹೌದ್ ಹೌದ್.
ಇರ್ಲಿ, ಸುಳುಕಿರುವ ತ್ಯಾಕ ಇದು ಗೊಳಕಿರಿ ಇರುವ ತ್ಯಾಕ.
ಹಾ, ಸ್ವಾಳಿಗಿರಿ ಇರ್ಲಿ.
ಚೋಳ ಬಾಳ ನೇಟೈತಿ, ಕಣದಾಳ ಚೋಟ ಚೋಳ ಕಡಿತಂದ್ರ ವಿಸ ಇರ್ತೈತಿ ಅಂದಿ.
ಹಾ, ಕೆಂಪು ಚೋಳ.
ಬಿಡು ನೀನ.
ಕೆಂಪು ಚೋಳ.
ಅದೊಂದು ಕಾತಿ, ಕೆಂಪರ ಇರ್ಲಿ ಕರಿದ್ರ ಇರ್ಲಿ.
ಓಹೋ, ಇರ್ಲಿ ಬಿಡು.
ಹಚ್ಚೋದು ಅದನ್ನ.
ಓಹೋ.
ಅದಕ್ಕ ಚೋಳ ಬಾಳ ನೇಟೈತಿ, ಕಡಿತಂದ್ರ ಕಣದಾಳ ಚೋಳ ವಿಸಕಾರಿ ಬಾಳ ಇರ್ತೈತಿ ಅಂದಿ.
ಇರ್ಲಿ. ಏ ಅಂದಲ್ಲ.
ಇರ್ಲಿ, ಚೋಳ ವಿಸ ಹಾಕಿರುವ ತ್ಯಾಕ ಮತ್ತ ದುನಿಯಾ ಇರ್ಲಿ.
ಹೌದು.
ಈಗ ನಮ್ಮ ಮನಿ ಒಳಗಾಗ್ಲಿ ನಿಮ್ಮ ಮನಿ ಒಳಗಾಗ್ಲಿ ಚೋಳ ಬತ್ತಂದ್ರ ಏನ್ ಮಾಡ್ತಾರ?
ಏನ್ ಮಾಡ್ತಾರ ತಂಗಿ?
ಯಾರೊಂದು ಬಡಿಗೆ ತೊಗೊಳಂಗಿಲ್ಲ, ಕೊಡ್ಲಿ ತಗೊಳಂಗಿಲ್ಲ, ಬಾರಕೋಲ ತಗೊಳಂಗಿಲ್ಲ, ಮತ್ತೇನು ತಗೊಳಂಗಿಲ್ಲ.
ಏನೂ ತಗೊಳಂಗಿಲ್ಲ.
ಚೋಳ ಬತ್ತಂದ್ರ ಗಾಂವ್ ಮಾಡಿ ಚಪ್ಪಲ ತಗೋತಾರ. ಅಗದಿ ಅಟ್ಟಿ ಅಟ್ಟಿ ಹಚ್ಚಿದ್ದು ಗಾಂವ್ ಮಾಡಿ ಕೆರುನ.
ಏ, ಕೆರುನ ಬೇಕಲ್ಲ.
ಚಪ್ಪಲೆ ಬಡಸ್ಕೊಂಡು ಸಾಯ್ಬೇಡ್ರಿ ಅಂತ ಮಿರ್ಗಿ ಊರ ಕಣದಾಳ ಚೋಳ.
ಈ ಚೋಳ.
ಸುಮ್ಮ.
ಆಟ.
ಚಪ್ಪಲೇನ ಬಡದ ಕೊಲ್ತಾರ ಅದನ್ನ, ಮತ್ತೊಂದು ಮಗದೊಂದು ತೋತಾರನ್ರಿ. ಚೋಳ ಬತ್ತಂದ್ರ ಏನ್ ಮಾಡ್ತಾರ?
ಚಪ್ಪಲ.
ಗಾಂವ್ ಮಾಡಿ ಸಿರ್ಪಲ ಇರ್ಲಿಕ್ಕಂದ್ರ ಹೆಂಗಸ್ರ ಕಾಲಾಗಿನ ಬಾಟಾನ.
ಹೌದು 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 ಹೌದು.
ಬಾಟಕ್ಕನ ಬಾಟಲೆ ಬಡದ ಗೋಟ್ರ ನಿಂದ್ರಸೋದೈತಿ ನಿಮ್ಮನ್ನ.
ಏ, ಕರೆ ಐತಲ್ಲ.
ಅನ್ಬ್ಯಾಡ್ರಿ, ಅನ್ಸ್ಕೋಬೇಡ್ರಿ.
ಕರೆ ಐತೆ ತಂಗಿ.
ಏನ್ ಹೇಳತ್ತಾರು?
ಏನ್ ಹೇಳ್ತಾರು?
ಹೆಚ್ಚು ಕಮ್ಮಿ ಅನ್ನಬಾರದಂದ್ರ ಶಕ್ತಿ ಸಂಬಾನ ಜೋಡಲ್ಲ.
ಹಾ, ಇಲ್ಲಿ ತಂದಿಟ್ಟ ನೋಡ್ರಿ.
ಶಕ್ತಿನ ಒಟ್ಟ ಇದ್ದಿದ್ದಿಲ್ಲ.
ಹಾ.
ಶಕ್ತಿ ಸಂಬಾನ ಜೋಡಲ್ಲ, ಗಂಡಿನಿಂದ ಗಂಡು ಹುಟ್ಟ್ಯಾವತ್ತ.
ಇವ ಸುಳ್ಳು ಹೇಳ್ತಾನ.
ಹಣಿ ಒಳಗ ರುದ್ರ ಹೊಟ್ಟಿ ಹುಟ್ಟಿದ.
ಹಾ.
ಹೊಂಕಳೊಳಗ ಬ್ರಹ್ಮ ಹುಟ್ಟಿದ.
ಹೌದಲ್ಲ?
ಭುಜದೊಳಗ ವಿಷ್ಣು ಹುಟ್ಟಿದ.
ತೊಡ್ಯಾಗ ಒಬ್ಬ ಹುಟ್ಟ್ಯಾನ ಅದ್ ನೋಡ್ರಿ.
ಎದರಾಗ ಹುಟ್ಟುವಲ್ಯಾಕ ಬಿಡು, ಒಟ್ಟ ಎಲ್ಲ ಪರಮಾತ್ಮನದಿಂದ ಹುಟ್ಟ್ಯಾರೋ ಅಂತ ಹೇಳತ್ತೆ.
ಆ ಹೇಳ್ತಾನ್ರಲ್ಲ.
ನಮ್ಮ ಆದಿಶಕ್ತಿದಿಂದ ಹುಟ್ಟಿದವ್ರ ತಳ ಹೇಳ್ತಾನೆ ಕೇಳ.
ಹ್ಞೂ, ಹೇಳುವ.